ನಮಸ್ಕಾರ, Anu vahini Kannada tarot ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ದಿನ ನಾನು ಧನು ರಾಶಿ, ಇಂಗ್ಲೀಷ್ನಲ್ಲಿ ಸ್ಯಾಜಿಟೇರಿಯಸ್ ಅಂತ ಕರಿತೀವಿ, ಆ ಒಂದು ರಾಶಿಗೆ ಅಕ್ಟೋಬರ್ ತಿಂಗಳಲ್ಲಿ, ಈ ತಿಂಗಳಲ್ಲಿ ಎನರ್ಜೀಸ್ ಹೇಗಿದೆ ಅಂತ ಹೇಳಿ ನಾನು ಇಲ್ಲಿ ಕಾರ್ಡ್ನ ಶಫಲ್ ಮಾಡಿ ಕಾರ್ಡ್ನ ಸ್ಪ್ರೆಡ್ ಮಾಡಿದ್ದೀನಿ. ಏನೇನು ಮೆಸೇಜ್ ಇದೆ ಅಂತ ಹೇಳಿ ನೋಡೋಣ. ಈ ಮೆಸೇಜಸ್ ಸ್ವಲ್ಪ ಮಟ್ಟಿಗೆ ನಿಮಗೆ ಹೆಲ್ಪ್ ಆಗ್ಬೋದು, ಇಲ್ಲದೇ ಇದ್ದರೆ ಇದು ನಿಮಗೆ ಏನು ನಿಮ್ಮ ಜೀವನದಲ್ಲಿ ಏನು ನಡೀತಾ ಇದೆ ಅದು ಇಲ್ಲದೆ ಇರ್ಬೋದು. ಸೊ ಹಾಗಾಗಿ ಆ ಥರ ಇಲ್ಲದೆ ಇದ್ದರೆ, ಇದ್ರ ನಿಮ್ಮ ಬಗ್ಗೆ ಏನು ಇಲ್ಲದೆ ಇದ್ದರೆ ಇಗ್ನೋರ್ ಮಾಡಿ. ಇದರಿಂದ ನಿಮ್ಗೆ ಏನಾದರೂ ಮೆಸೇಜ್ ಸಿಕ್ಕಿದೆ, ಇಷ್ಟ ಆಗಿದೆ ರೀಡಿಂಗ್ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಓಕೆ, ಈಗ ಶುರು ಮಾಡೋಣ. ಇದು ಧನು ರಾಶಿಗೆ, ಧನು. ಸೊ ಫೈವ್ ಆಫ್ ಪೆಂಟಿಕಲ್ಸ್ ಇದೆ, ಪ್ರಿನ್ಸೆಸ್ ಆಫ್ ಸ್ವೋರ್ಡ್ಸ್. ವಾಯ್ಸ್ ಸ್ವಲ್ಪ ಕಮ್ಮಿ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಂದು ನಿಮಿಷ. Princess of Cups, Eight of Swords, Two of Cups, King of Cups, Eight of Pentacles, Two of Swords. Okay, ಏನಿದೆ ಅಂತ ಶುರು ಮಾಡೋಣ. ಸದ್ಯಕ್ಕೆ ನಿಮಗೆ ಏನೋ ಒಂಥರ ಒಬ್ಬಂಟಿತನ ಅಂತ ಹೇಳ್ತೀವಲ್ಲ, ಲೋನ್ಲಿನೆಸ್. ಯಾವುದೋ ಒಂದು ಕಾರಣಕ್ಕೆ ಲೋನ್ಲಿನೆಸ್ ಅಂತ ಅನಿಸ್ತಾ ಇದೆ ನಿಮಗೆ, ಒಬ್ಬಂಟಿ ಅಂತ ಅನಿಸ್ತಾ ಇದೆ. ಯಾವ ಕಾರಣಕ್ಕೆ ಅಂತ ಗೊತ್ತಿಲ್ಲ. ಏನಾದರೂ ಒಂದು ಫೈನಾನ್ಷಿಯಲ್ ಸಿಚುಯೇಷನ್ ಕೂಡ ಇರ್ಬೋದು, ಹಣಕಾಸಿನ ಸಂಬಂಧಪಟ್ಟಂಗೆನೆ ಈ ಒಂದು ಲೋನ್ಲಿನೆಸ್ ಇರ್ಬೋದು. ಸೊ ಬಟ್ ಒಟ್ಟಿನಲ್ಲಿ ಒಂದೇನೋ ಒಂಥರ ಒಂದು ಯಾರ್ದು ಸಪೋರ್ಟ್ ಇಲ್ಲ, ಅಥವಾ ಎಲ್ಲರೂ ನನ್ನ ದೂರ ಮಾಡಿದ್ದಾರೆ, ಒಂದು ಎಲ್ಲೋ ಒಂದು ಕಡೆ ಈ ತಿಂಗಳಲ್ಲಿ ನಿಮಗೆ ಆವಾಗ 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 ಬಂದು ಬಂದು ಹೋಗ್ತಾ ಇರತ್ತೆ. ಈ ಥರ ಒಂದು ನಿಮ್ಮ ಮನಸ್ಸಿಗೆ ಅನಿಸ್ತಾ ಇರತ್ತೆ, ನಾ ಒಬ್ಬನೇ ಒಬ್ಬನೇ ಅಥವಾ ಒಬ್ಬಳೆ, what ever. So ಆ ಲೋನ್ಲಿನೆಸ್ ಅನಿಸ್ತಾ ಇದೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಇದರಲ್ಲಿ ನಾವು ಎರಡು ಥರ ನೋಡ್ಬೋದು. ಒಂದು, ಬೇರೆಯವರು ನಮ್ಮನ್ನು ಮಾತಾಡಿಸ್ದೇನೆ ನಮಗೆ ಆ ಲೋನ್ಲಿನೆಸ್ ಫೀಲ್ ಮಾಡೋದು, ಅಂದರೆ ಬೇರೆಯವರು ನಮ್ಮನ್ನ ಒಂಥರ ನೆಗ್ಲೆಕ್ಟ್ ಮಾಡೋದು, ದೂರ ಇಡೋದು. ಸೊ ಹಾಗಾಗಿ ನಾವು ಎಲ್ಲರೂ ನನ್ನ ದೂರ ಮಾಡಿದ್ದಾರೆ, ಯಾರು ನನ್ನ ಹತ್ರ ಮಾತಾಡೋದಿಲ್ಲ, ಆ ಥರ ಹೇಳಿ ಅಂದ್ಕೊಳ್ಬೋದು. ಇನ್ನೊಂದೇನು ಅಂತ ಅಂದರೆ, ನಾವೇ ಅದನ್ನು ಮಾಡ್ಕೊಂಡಿರ್ತೀವಿ. ಅಂದರೆ ಸದ್ಯಕ್ಕೆ ನಾನು ಯಾರ ಹತ್ರನೂ ಮಾತಾಡೋಕ್ಕೆ ಇಷ್ಟ ಇಲ್ಲ, ಒಬ್ಬರೇ ಇರಬೇಕು ನಾನು ಸ್ವಲ್ಪ ದಿನದ ಮಟ್ಟಿಗೆ, ಅಥವಾ ಏನೋ ಒಂದು ಮನೆ ನಾವೇ ಮನಸ್ಸಲ್ಲಿ ಇಟ್ಕೊಂಡು ನಾವೇ ಎಲ್ಲರಿಂದ ದೂರ ಇರ್ತೀವಿ. ಸೊ ಇದು ನಿಮಗೆ ಹೇಗೆ ಅನ್ವಯಿಸುತ್ತೆ ಅದನ್ನು ನೀವು ತಗೊಳ್ಳಿ. ನೀವೇನೇ ದೂರ ಇದ್ದೀರಾ ಅಥವಾ ನಿಮ್ಗೆ ಆ ಥರ ಅನಿಸ್ತಾ ಇದೆಯಾ, ಬೇರೆಯವರಿಂದ ಆ ಥರ ಏನಾದರೂ ನಿಮ್ಗೆ ಆಗಿದ್ದಕ್ಕೆ ಅನಿಸ್ತಾ ಇದೆಯಾ ಅಂತ ಹೇಳಿ ನೀವು ನೋಡಿ. ಇನ್ನೊಂದೇನು ಅಂತ ಅಂದರೆ, ಈ ತಿಂಗಳಲ್ಲಿ ತುಂಬ ಐಡಿಯಾಸ್ಗಳು ಬರುತ್ತೆ. ಏನು ನೆಕ್ಸ್ಟ್ ಸ್ಟೆಪ್ಗೇನು ಹೋಗಿಲ್ಲ, ಮುಂದುವರೆದಿಲ್ಲ, ಆದರೆ ತುಂಬ ಈ ಒಂದು ಎಂತೂಸಿಯಾಸಮ್ ಇದೆ ನಿಮ್ಮಲ್ಲಿ. ಒಂದು ಒಂಥರ ಏನೋ ಒಂದು ಮಾಡಬೇಕು, ಏನೋ ಒಂದು ಐಡಿಯಾ, ಎಷ್ಟೊಂದು ಒಂದು ಐಡಿಯಾ ಅಂತ ಅಲ್ಲ, ಬೇಕಾದಷ್ಟು ಐಡಿಯಾಗಳು ನಿಮ್ಮ ಮನಸ್ಸಲ್ಲಿ ಬರ್ಬೋದು. ಯಾವುದ್ರ ಬಗ್ಗೆ ಏನಾದ್ರು ಇರ್ಬೋದು, ಬಿಸ್ನೆಸ್ ಅಂತ ಅಲ್ಲ, ಏನಾದರೂ ಒಂದು ಇರ್ಬೋದು, ಹೇಗೆ ಮಾಡೋಣ ಹಾಗೆ ಮಾಡೋಣ ಅಂತ ಹೇಳಿ ಆ ಆ ಒಂದು ಐಡಿಯಾ ಇಟ್ಕೊಂಡು ಅದ್ರ ಬಗ್ಗೆ ಒಂದು ಸ್ವಲ್ಪ ಒಂದು ಎಕ್ಸೈಟ್ಮೆಂಟ್ ಇದೆ ನಿಮ್ಮಲ್ಲಿ. ಅಂದರೆ ಒಂಥರ ಏನೋ ಒಂದು ಖುಷಿ, ಏನೋ ಒಂದು ಅದನ್ನು ಮಾಡಬೇಕು ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಅದು ಯಾವಾಗ್ಲೂ ಇದೆ. ಅದೇನು ಅಂತ ಗೊತ್ತಿಲ್ಲ, ಬಟ್ ಆದರೆ ಇದಿಲ್ಲ ಅಂತ ಅಂದ್ರೂ ಕೂಡ ಈ ಥರ ಮಾಡೋಣವಾ ಅಂತ ಹೇಳಿ, ಬಿಸ್ನೆಸ್ ಅಂತಾನೇ ಅಲ್ಲ, ಇದನ್ನು ನಿಮ್ಮ ಲೈಫಲ್ಲಿ ಯಾವುದಕ್ಕೆ ಬೇಕಾದ್ರೂ ಅಪ್ಲೈ ಮಾಡ್ಕೊಳ್ಳಿ. ಸೊ ಆ ರೀತಿಯಾಗಿ ಒಂಥರ ಒಂದು ಒಂದು ಹೊಸತನನ ಅದು ಕೊಡತ್ತೆ ನಿಮ್ಮನ್ನು. ಒಂಥರ <clears throat> ನಾವೇನಾದ್ರು ಒಂದು ಹೊಸದು ಮಾಡಬೇಕು ಅಂದಾಗ ಒಂಥರ ಒಂದು ಖುಷಿಯಾಗಿರ್ತೀವಲ್ಲ, ಎಕ್ಸೈಟ್ಮೆಂಟ್ ಇರುತ್ತಲ್ಲ, ಅದನ್ನು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಈ ತಿಂಗಳಲ್ಲಿ ಏನೋ ಒಂದು ಫಂಕ್ಷನ್ ಇರ್ಬೋದು, ಏನೋ ಒಂದು ಒಂದು ರೀತಿಯಾದಂತಹ ಒಂದು ಖುಷಿಯ ಸಂದರ್ಭ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಒಂದು ಹ್ಯಾಪಿ ಅಕೇಶನ್, ಒಂದು ಗೃಹ ಪ್ರವೇಶ ಇರ್ಬೋದು, ಅಥವಾ ನೀವು ಮನೆ ಕಟ್ತಾ ಇರ್ಬೋದು, ಏನೋ ಒಂದು ಪೂಜೆ ಇರ್ಬೋದು, ಏನೋ ಒಂದು ಬರ್ತ್ಡೇ ಗೆಟ್ ಟುಗೆದರ್ ಏನೋ ಒಂದು ಇರ್ಬೋದು. ಸೊ ಇಲ್ಲಿ ಒಂಥರ ಒಂದು ಖುಷಿಯ ವಾತಾವರಣ ಇದೆ. ಆಫೀಸ್ ಇರ್ಬೋದು, ಮನೆ ಇರ್ಬೋದು, ಅದು ಹೇಗೆ ನಿಮಗೆ ಇದಾಗತ್ತೆ ಅದು ತಗೊಳ್ಳಿ. ಸೊ ಇದು <clears throat> ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಎಲ್ಲ ಸೇರಿಕೊಂಡು ಒಂಥರ ಒಂದು ಒಳ್ಳೆ ಟೈಮ್ನ ಕಳೀತೀರಾ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಒಂದು ಖುಷಿಯ ವಾತಾವರಣ ಇದೆ ಇಲ್ಲಿ. ಓಕೆ, ಇನ್ನೊಂದೇನು ಅಂತ ಅಂದರೆ, ಮನೆ ಕಟ್ಟಿಲ್ಲ ಅಂತ ಅಂದರೆ ಕಟ್ಟೋದಕ್ಕೆ ಒಂದು ಯೋಚನೆ ಬರ್ಬೋದು, ಒಂದು ಭೂಮಿ ಪೂಜೆ ಮಾಡ್ಬೋದು, ಅಥವಾ ಆ ಥರ ಏನೋ ಒಂದು. ಈ ಇದನ್ನು ನಾವು ಎರಡು ಥರ ನೋಡ್ಬೋದು. ಒಂದು ಒಂದು ಖುಷಿಯ ಅಕೇಶನ್, ಇನ್ನೊಂದು ಸ್ಥಿ ಜೀವನದಲ್ಲಿ ಒಂದು ಸ್ಥಿರತೆ ಬರೋದಕ್ಕೆ, ಸ್ಟೆಬಿಲಿಟಿ, ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇರ್ಬೋದು. ಒಂದು ರೀತಿಯಾದಂತಹ ನಮ್ಮ ನಮ್ಮ ಮುಂದಿನ ಫ್ಯೂಚರ್ಗೋಸ್ಕರ ಇವತ್ತಿನ ದಿನ ನಾವೇನಾದರೂ ಒಂದು ಮಾಡ್ತೀವಲ್ಲ, ಮುಂದಿನ ಫ್ಯೂಚರ್ಗೋಸ್ಕರ ಸ್ಟೆಬಿಲಿಟಿಗೋಸ್ಕರ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಥವಾ ಮನೆ ಕಟ್ಟಕ್ಕೆ ಏನಾದ್ರು ಶುರು ಮಾಡ್ಬೋದು, ಆ ಥರ. ಸೊ ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ಬೋದು ಅಥವಾ ಆ ರೀತಿಯಾಗಿ ಏನೋ ಒಂದು ನಡೆಯತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಮನೆನ ತಗೊಳ್ಬೋದು, ಹೊಸ ಮನೆಗೆ ಹೋಗ್ತೀರಾ, ಆ ಥರ ಏನಾದರೂ ಇರ್ಬೋದು. ಸೊ ಈ ಮನೆ ಚಾವಡಿ ಇದೆಯಲ್ಲ, ರೂಫ್ ಇದೆಯಲ್ಲ, ಇದು ನಮ್ಮ ನಮ್ಮನ್ನ ನಾವು ಒಂದು ಭದ್ರಪಡಿಸ್ಕೊಳ್ಳೋದು, ಓಕೆ, ನಮ್ಮ ಫ್ಯೂಚರ್ಗೋಸ್ಕರ ಆ ರೀತಿಯಾಗಿ ಏನೋ ಒಂದು ಮಾಡ್ತೀರಾ ಅಥವಾ ಒಂದು ಖುಷಿ ಅಕೇಶನ್ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಈಗ ನಿಮ್ಮ ರಿಲೇಶನ್ಶಿಪ್ನಲ್ಲಿ, ಸಂಬಂಧದಲ್ಲಿ, ಈ ಸಂಬಂಧ ಅಂತ ಅಂದರೆ ತಂದೆ ತಾಯಿ ಜೊತೆ ಇರ್ಬೋದು, ಪ್ರೀತಿ ಪ್ರೇಮ ಇರ್ಬೋದು, ಅಥವಾ ನಿಮ್ಮ ಹೆಂಡತಿ ಅಥವಾ ಗಂಡ, ಆ ಥರ. ಈ ಸಂಬಂಧದಲ್ಲಿ ನಾನಿಲ್ಲಿ ನೋಡ್ತಾ ಇರೋದೇನು ಅಂತ ಅಂದರೆ, ಯಾವುದೇ ಒಂದು ರಿಲೇಶನ್ಶಿಪ್ ಆದ್ರೂ ಕೂಡ ಒಂದು ಎಫರ್ಟ್ ಬೇಕಾಗತ್ತೆ ಇಬ್ಬರಿಂದನೂ. ಆ ಒಂದು ರಿಲೇಶನ್ಶಿಪ್ನ ಚೆನ್ನಾಗಿ ಮೇಂಟೈನ್ ಮಾಡೋದಕ್ಕೆ ಇಬ್ಬರಿಂದನೂ ಒಂದು ಎಫರ್ಟ್ ಬೇಕಾಗತ್ತೆ. ಎಷ್ಟೋ ಸಲ ನಾವು ಒಂದು ಕಡೆ ಕಮ್ಮಿ ಆದ್ರೂ ಕೂಡ ಹೇಗೋ ತಳ್ಕೊಂಡು ಒಂದು ಜೀವನ ಮಾಡ್ತಾ ಇರ್ತೀವಿ, ಆದರೆ ಅದರಲ್ಲಿ ಖುಷಿ ಇರೋದಿಲ್ಲ. ಹೇಗೋ ಒಂದು ನಡೀತಾ ಇರತ್ತೆ, ಅದರಲ್ಲಿ ಖುಷಿ ಇರೋದಿಲ್ಲ. ಇಲ್ಲಿ ನಾನು ನೋಡ್ತಾ ಇರೋವಂಥದ್ದು ಪ್ರಿನ್ಸೆಸ್ ಆಫ್ ಕಪ್ಸ್. ಕಪ್ಸ್ ಅಂದರೆ ಎಮೋಷನ್ಸ್. ಇಲ್ಲಿ ಒಬ್ಬ ವ್ಯಕ್ತಿ ಈ ಸಂಬಂಧದಲ್ಲಿ, ಓಕೆ, ನೀವಿರ್ಬೋದು ಅಥವಾ ನೀವು ಯಾರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅವರಿರ್ಬೋದು, ಹೆಚ್ಚು ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ ಇನ್ನೊಂದು ವ್ಯಕ್ತಿಯಿಂದ. ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ. ಅಂದರೆ ಅವರು ಆ ಥರ ಇರಬೇಕು, ಅವ್ರು ಈ ಥರ ಇರಬೇಕು, ಅವರು ನನಗೆ ಹೀಗೆ ಮಾಡ್ಬೇಕು ಹಾಗೆ ಮಾಡಬೇಕು ಅಂದರೆ ಒಂದು ನಾವು ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಕೊಡ್ತಾ ಇದ್ದೀವಿ, ಅದನ್ನು ಯೋಚನೆ ಮಾಡಲ್ಲ. ನಾವು ಅದರಲ್ಲಿ ಐದು ಪರ್ಸೆಂಟು ಹತ್ತು ಪರ್ಸೆಂಟು ಕೊಡ್ತಾ ಇರಲ್ಲ. ಆದರೆ ಆ ವ್ಯಕ್ತಿಯೊಬ್ಬರು ಯಾರಿದ್ದಾರೆ, ನಮಗೆ ಅವ್ರು ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು ಹೀಗಿರ್ಬೇಕು ಹಾಗಿರ್ಬೇಕು, ಆ ಎಕ್ಸ್ಪೆಕ್ಟೇಷನ್ಸು ತುಂಬ ಜಾಸ್ತಿ ಇರುತ್ತೆ. ಅವಾಗ ಏನಾಗತ್ತೆ, ಮೊದಲು ಹೊಸ ಹೊಸದ್ರಲ್ಲಿ ಇದು ಪ್ರೀತಿಗೋಸ್ಕರ ಮಾಡ್ತಾರೆ, ಆದರೆ ಬರ್ತಾ ಬರ್ತಾ ಎಲ್ಲೋ ಒಂದು ಕಡೆ ಅವ್ರಿಗೂ ಅನ್ಸತ್ತೆ, ನಾನು ಎಷ್ಟೊಂದು ಮಾಡ್ತೀನಿ ಅವರು ಏನು ಮಾಡೋದಿಲ್ಲ, ಓಕೆ, ಏನು ಮಾಡೋದಿಲ್ಲ. ಅದು ಒಂದು ಸಲ ಅದು ಮನಸ್ಸಲ್ಲಿ ಬೇಜಾರು ಉಳ್ಕೊಳ್ಳುತ್ತೆ, ಹೇಳ್ದೇ ಇದ್ರೂ ಕೂಡ ಆ ಬೇಜಾರಿರುತ್ತೆ. ಸೊ ಇಲ್ಲಿ ನಾನು ನೋಡ್ತಾ ಇರೋದು ಏನು ಅಂತ ಅಂದರೆ, ನೀವೇನಾದರೂ ನಿಮ್ಮ ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರಾ ಅಥವಾ ನಿಮ್ಮ ವೈಫ್ ಹಸ್ಬೆಂಡಿಂದ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಕಡೆಯಿಂದ ಸ್ವಲ್ಪನೇ, ಅಂದರೆ ಆ ಒಂದು ರಿಲೇಷನ್ಶಿಪ್ ವರ್ಕ್ ಆಗೋಕ್ಕೆ ನಿಮ್ಮಿಂದ ಸ್ವಲ್ಪನೇ, ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪನೇ, ಪ್ರೀತಿ ಕೊಡೋದು ಸ್ವಲ್ಪನೇ, ಆದರೆ ಅವರಿಂದ ಎಕ್ಸ್ಪೆಕ್ಟೇಷನ್ ಮಾತ್ರ ತುಂಬ ಜಾಸ್ತಿ. ಅವರು ಹಾಗಿರ್ಬೇಕು, ಹೀಗಿರಬೇಕು, ನಾನು ಮಾತ್ರ ಹೀಗೆ ಇರ್ತೀನಿ, ನಾನೇನು ಚೇಂಜಸ್ ಮಾಡ್ಕೊಳ್ಳಲ್ಲ, ಆ ರೀತಿಯಾದಂತಹ ಒಂದು ಮನೋಭಾವನೆ. ಆ ಥರ ಏನಾದರೂ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳಿ. ನಿಮಗೆ ಅವರು ಹೇಳದೇ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ಅವ್ರಿಗೂ ಕೂಡ ನೋವು ಉಂಟಾಗತ್ತೆ. ಓಕೆ, ಅನ್ಕಂಡೀಷ್ನಲ್ ಲವ್ ಇರ್ಬೋದು, ಆದರೆ ನಿಮಗೂ ಕೂಡ ಅದು ಅನ್ನಿಸ್ಬೇಕು, ಅವ್ರು ಅಷ್ಟೊಂದು ಮಾಡ್ತಾ ಇದ್ದಾರೆ, ನಾನು ಕೂಡ ಸಮಪಾಲು ಅದರಲ್ಲಿ ನಂದು ಇರಬೇಕು ಅನ್ನೇಳಿ ಅಂತ ಹೇಳಿ ನಿಮಗೂ ಅನ್ನಿಸ್ಬೇಕು. ಸೊ ಅದಿಲ್ಲ ಅಂತ ಅಂದರೆ ಅದರ ಕಡೆಗೆ ಸ್ವಲ್ಪ ಎಫರ್ಟ್ ಹಾಕಿ, ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ನಿಮಗೆ ಒಂದು ಕಿವಿ ಮಾತಿದೆ. ಓಕೆ, ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲೋ ಒಂದು ಕಡೆ ನೀವು ನ್ಯಾರೋ ಮೈಂಡೆಡ್, ನ್ಯಾರೋ ಮೈಂಡೆಡ್ ಅಂದರೆ ಈ ಟನಲ್ ವಿಷನ್ ಅಂತ ಹೇಳ್ತೀವಿ. ಟನಲ್ ವಿಷನ್ ಅಂದರೆ ಈ ಒಂದು ಪೈಪಲ್ಲಿ, ಒಂದು ಪೈಪ್ನಲ್ಲಿ ನಾವು ಪ್ರಪಂಚನ ನೋಡಿದ್ರೆ ಆ ಪೈಪ್ದು ಎಷ್ಟು ಇದಿರತ್ತೆ, ಡಯಾಮೀಟರ್ ಸುತ್ತಳತೆ ಇರುತ್ತೆ, ಅದರಿಂದ ಮಾತ್ರ ನಾವು ಪ್ರಪಂಚ ನೋಡ್ತಿರ್ತೀವಿ, ಅಷ್ಟೇ ಪ್ರಪಂಚ ಅಂತ ಅಂದ್ಕೊಂಡಿರ್ತೀವಿ. ನಮ್ಮ ಮನಸ್ಸನ್ನ ಅಷ್ಟೇ ರೆಸ್ಟ್ರಿಕ್ಟ್ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಟನಲ್ ವಿಷನ್ ಅಂತೀವಿ. ಆ ಥರ ಆದಾಗ ನಮ್ಮ ಜೊತೆ ಇರೋವಂಥ ವ್ಯಕ್ತಿಗೂ ಕೂಡ ನಾವು ಓಪನ್ ಮೈಂಡ್ ಇಲ್ಲದೆ ಇದ್ದಾಗ ಏನು ಮಾತಾಡೋಕ್ಕಾಗಲ್ಲ. ಒಂದು ಯಾವುದೋ ಒಂದು ರೀತಿಯಾದಂತಹ ಒಂದು ಒಂದು ಬ್ಯಾರಿಯರ್ ಇರುತ್ತೆ, ಓಪನ್ ಆಗಿ ಏನು ಮಾತಾಡೋಕ್ಕಾಗಲ್ಲ, ಬ್ರಾಡ್ ಮೈಂಡೆಡ್ ಇರಬೇಕು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ. ಅದಿದ್ದರೆ ಏನಾಗತ್ತೆ, ಇಬ್ರೂ ಕೂಡ ಒಬ್ರ ಮನಸ್ಸಲ್ಲಿ ಏನಂತ ಅನ್ನಿಸ್ತಾ ಇದೆ ಅದನ್ನ ಹಂಚ್ ಹಂಚ್ಕೊಳ್ಬೋದು. ಈ ನ್ಯಾರೋ ಮೈಂಡೆಡ್ ಆಗಿಬಿಟ್ರೆ ಏನಾಗತ್ತೆ, ಅವ್ರು ಏನಾದರೂ ಅಂದ್ಕೊಂಡ್ರು ಕೂಡ ಮನಸ್ಸಲ್ಲೇ ಉಳ್ಕೊಳ್ಳುತ್ತೆ, ನಿಮ್ಗೆ ಓಪನ್ ಆಗಿ ಹೇಳೋಕ್ಕಾಗೋದಿಲ್ಲ. ಸೊ ಆ ರೀತಿಯಾಗಿ ನೀವೇನಾದರೂ ಈ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ನ್ಯಾರೋ ಮೈಂಡೆಡ್ ಆಗಿದ್ದೀರಾ, ಯೋಚನೆ ಮಾಡಿ. ಅದು ಕೂಡ ಇಲ್ಲಿ ನಿಮಗೆ ಒಂದು ಸಜೆಷನ್ ಇದೆ. ಎಲ್ಲೋ ಎಲ್ಲಿ ಯಾವಾಗಲೂ ಅಲ್ಲ, ಯಾವುದೋ ಒಂದು ವಿಷಯದಲ್ಲಿ ಕೂಡ ಇರ್ಬೋದು, ಸ್ವಲ್ಪ ನ್ಯಾರೋ ಮೈಂಡೆಡ್ ಆಗಿದ್ದೀರಾ, ಅವ್ರ ಕಡೆಯಿಂದನೂ ನೀವು ಯೋಚನೆ ಮಾಡಿದ್ದೀರಾ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ. ಓಕೆ, ಅದೊಂದೇ ಅಲ್ಲ, ನಮ್ಮ ಸುತ್ತಲೂ ಏನೋ ಒಂದು ನಾವೇ ಒಂದು ಕೋಟೆ ಕಟ್ಕೊಂಡಿರ್ತೀವಿ ಎಷ್ಟೋ ಸಲ. ಅದನ್ನ ಬಿಟ್ಟು ಹೊರಗಡೆ ಹೋಗೋಕ್ಕಾಗಲ್ಲ, ಯಾರೂ ಒಳಗಡೆ ಕೂಡ ಬರೋಕ್ಕಾಗಲ್ಲ. ಆ ಥರ ಒಂದು ಕೋಟೆ ಕಟ್ಕೊಂಡಿರ್ತೀವಿ ನಮ್ಮ ಸುತ್ತಲೂ. ಯಾರು ಬಂದು ಮಾತಾಡಬೇಕು ಅಂದ್ರೂ ಎರಡು ಸಲ ಯೋಚನೆ ಮಾಡ್ತಾರೆ, ಹೋಗ್ಬೇಕಾ, ಮಾತಾಡ್ಬೇಕಾ, ಬೇಡ ಬಿಡು ಅಂತ. ಸೊ ಆ ರೀತಿಯಾಗಿ ನೀವೇನಾದರೂ ನಿಮ್ಮ ಸುತ್ತ ಒಂದು ಒಂದು ಯಾರು ನಿಮ್ಮನ್ನು ಮಾತಾಡಿಸ್ಬಾರ್ದು, ಯಾರು ನಿಮಗೇನು ಹೇಳಬಾರ್ದು, ಆ ಥರ ಏನಾದರೂ ಒಂದು ಮಾಡ್ಕೊಂಡಿದ್ದೀರಾ ನಿಮ್ಮ ಸುತ್ತ, ನೀವು ನೋಡ್ಕೊಳ್ಳಿ. ಓಕೆ, ನನ್ಗನ್ಸ್ತಾ ಇರೋದು ಎಲ್ಲೋ ಅಥವಾ ಯಾವುದೋ ಒಂದು ವಿಷಯಕ್ಕಾದರೂ ಇರ್ಬೋದು, ನಾನು ಯಾರ ಮಾತು ಕೇಳೋದಿಲ್ಲ, ನಾನು ಹೀಗೇನೆ ನಾನು ಹೀಗೇನೆ, ನಂದು ಇಷ್ಟೇನೆ ಅಂತ ಹೇಳಿ ಎಲ್ಲೋ ಒಂದು ಕಡೆ ನೀವು ಅದನ್ನು ಒಂದು ಸಡಿಲ ಮಾಡೋಕ್ಕೂ ರೆಡಿ ಇಲ್ಲ. ಏನೋ ಒಂದು ಡಿಸಿಷನ್ ಇರ್ಬೋದು, ಯಾವುದೋ ಒಂದು ಇರ್ಬೋದು, ಬಟ್ ಆದರೆ ಪ್ರಯತ್ನ ಪಡಿ, ಆದರೆ ಒಂದು ಅವಕಾಶ ಕೂಡ ಮಾಡಿಕೊಡಿ. ಓಕೆ, ಅಷ್ಟೊಂದು ನೀವು ಸ್ಟ್ರಿಕ್ಟಾಗಿ ಇದ್ದರೆ, ನಾ ಇಲ್ಲಿ ನೋಡ್ತಾ ಇದ್ದೀರಾ ಕಣ್ಣು ಹೇಗೆ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಸುತ್ತಲೂ ಒಂದು ಕೋಟೆ ಥರ ಕಟ್ಕೊಂಡಿದ್ದಾರೆ. ಆ ಕಣ್ಣಿಗೆ ನೀವೇನು ಬಟ್ಟೆ ಕಟ್ಕೊಂಡಿದ್ದೀರಾ ಫಸ್ಟ್ ಅದನ್ನು ತೆಗೀರಿ. ಆವಾಗಲೇ ನಿಮಗೆ ಆ ಏನಾಗ್ತಾ ಇದೆ ರಿಯಾಲಿಟಿ ಗೊತ್ತಾಗೋದು. ಓಕೆ, ಒಂದೊಂದ್ಸಲ ನಾವು ನನಗೆ ಯಾವುದು ಆಪರ್ಚುನಿಟಿ ಸಿಗ್ತಾ ಇಲ್ಲ, ಯಾವುದೋ ಅವಕಾಶಗಳು ಸಿಗ್ತಾ ಇಲ್ಲ, ನಾನು ಎಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ಏನೇನೋ ಅಂದ್ಕೊಂಡು ಬೇಜಾರಲ್ಲಿರ್ತೀವಿ. ಅದು ಯಾತಕ್ಕೆ ಅಂದರೆ ಕಣ್ಣಿಗೆ ಒಂದು ಬಟ್ಟೆ ಕಟ್ಕೊಂಡಿರ್ತೀವಿ, ನಮಗೆ ಗೊತ್ತಿರೋದಿಲ್ಲ ಯಾಕೆ ನಿಜವಾಗ್ಲೂ ಬಟ್ಟೆ ಕಟ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಅಲ್ಲ. ಆದರೆ ಎಲ್ಲ ಆಪರ್ಚುನಿಟೀಸು ನೀವು ಟ್ರೈ ಮಾಡಿದ್ದೀರಾ, ಓಕೆ, ಅದನ್ನು ನೀವು ಯೋಚನೆ ಮಾಡಿ. ಅದು ಎಲ್ಲೋ ಒಂದು ಕಡೆ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಸೊ ಅವಕಾಶಗಳು ಇದೆ, ಕಣ್ ತೆಗೆದು ನೋಡಬೇಕು ಅನ್ನೋದು ಒಂದು ಸಲಹೆ ಕೂಡ ಇಲ್ಲಿ ಇದೆ. ಮತ್ತು ಯಾರಾದರೂ ಏನಾದರೂ ನಿಮಗೆ ಸಜೆಷನ್ ಕೊಟ್ಟರೆ, ಅಡ್ವೈಸ್ ಮಾಡಿದ್ರೆ ಓಪನ್ ಮೈಂಡ್ ಇರಬೇಕು. ಏ ಅವ್ರ ಮಾತು ಯಾಕೆ ನಾನು ಕೇಳಬೇಕು, ನನಗೂ ಎಲ್ಲ ಗೊತ್ತಿದೆ, ಅವ್ರ ಮಾತು ನಾನು ಯಾಕೆ ಕೇಳಬೇಕು ಅನ್ನೋದನ್ನ ನೀವು ಇಟ್ಕೊಂಡ್ರೆ ಒಂದೊಂದ್ಸಲ ಸಜೆಷನ್ ಒಳ್ಳೇದಿರತ್ತೆ, ಅದು ನಿಮಗೆ ಲಾಸ್ ಆಗತ್ತೆ. ಅದು ಒಂದು ಸಜೆಷನ್ ನಿಮಗೆ ಇಲ್ಲಿ ಇದೆ. ನಾನಿಲ್ಲಿ ನೋಡ್ತಾ ಇರೋದು, ಸಾರಿ, ಯಾಕೋ ಇದು ನಿಮ್ಮ ಹೆಚ್ಚು ರಿಲೇಶನ್ಶಿಪ್ ಮೇಲೆ ಇದೆ ಅಂತ ನಾನು ನೋಡ್ತಾ ಇದ್ದೀನಿ. ಇದೇ ಕಾರಣಕ್ಕೆ ಎಲ್ಲಿ ನೀವು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳಿದೆ, ಎಲ್ಲಿ ನೀವು ಅವ್ರಿಗೆ ಹೆಚ್ಚು ಮಹತ್ವ ಕೊಡದೇ ಇರ್ಬೋದು, ಅಂದ್ರೆ ಈಕ್ವಲ್ ರೆಸ್ಪೆಕ್ಟು, ಮ್ಯೂಚುವಲ್ ರೆಸ್ಪೆಕ್ಟ್ ಅಂತೆಲ್ಲ ಹೇಳ್ತೀವಲ್ಲ, ಅದೆಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅನಿಸ್ತಾ ಇದೆ. ನಿಮ್ಗೆ ಅನಿಸ್ತಾ ಇರ್ಬೋದು, ಅವ್ರಿಗೆ ಅನಿಸ್ತಾ ಇರ್ಬೋದು. ಮಧ್ಯೆ ಮಧ್ಯೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದೆ, ಮಧ್ಯ ಮಧ್ಯೆ ಒಂದೊಂದು ಇದೇ ಕಾರಣಕ್ಕೆ ಒಂದು ಚಿಕ್ಕ ಚಿಕ್ಕ ಜಗಳಗಳಾಗ್ತಾ ಇದೆ. ಮತ್ತು ಒಬ್ರನ್ನೊಬ್ರನ್ನ ಬ್ಲೇಮ್ ಮಾಡೋದು, ನಿನ್ನಿಂದ ನಿನ್ನಿಂದ ಅಂತ ಹೇಳಿ ಬ್ಲೇಮ್ ಮಾಡೋದು, ಅದೇನಾದರೂ ಆಗ್ತಾ ಇದೆಯಾ ಚೆಕ್ ಮಾಡ್ಕೊಳ್ಳಿ. ಅದನ್ನು ನೀವು ತುಂಬ ದೊಡ್ಡದಾಗಕ್ಕೆ ಬಿಡದೇನೆ ಅದು ಚಿಕ್ಕದಿದ್ದಾಗ್ಲೇ ಅದನ್ನು ಸರಿಪಡಿಸ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಹಳೆ ವಿಷಯಗಳು ಒಂದೊಂದ್ಸಲ ಏನಾಗತ್ತೆ, ಯಾವುದೋ ಒಂದು ಮಾತು ಬಂದಾಗ ಹಳೆ ವಿಷಯಗಳನ್ನ ತೆಗೆದು ಅದನ್ನು ತಗೊಂಡು ಬಂದು ಆ ಜಗಳ ತುಂಬ ದೊಡ್ಡದಾಗತ್ತೆ. ಸೊ ಅಲ್ಲಿಗಲ್ಲಿಗೆ ಅದನ್ನು ನೀವು ಕ್ಲೋಸ್ ಮಾಡಬೇಕು.
ಏನಾದರೂ ಚಿಕ್ಕ ವಿಷಯಗಳು ಮಾತಾಡ್ದೇನೆ ಉಳ್ಕೊಂಡಿದ್ರೆ, ಅದನ್ನು ಸಾರ್ಟ್ ಔಟ್ ಮಾಡ್ದೇನೆ ಉಳ್ಕೊಂಡಿದ್ರೆ, ಅದನ್ನ ಅಲ್ಲಿಗೆ ಮುಗಿಸಿದ್ರೆ ಮತ್ತೆ ಅದು ನೀವು ಬೇರೆ ರೀತಿಯಾಗಿ ನೀವು ನೀವು ಯೋಚನೆ ಮಾಡ್ಬೋದು, ಮಾತಾಡ್ಬೋದು. ಸೊ ಆ ಥರ ಏನಾದರೂ ಹಳೇದು ಏನಾದರೂ ಉಳ್ಕೊಂಡು ಒಂದು ಗ್ರಜ್ ಇರ್ಬೋದು, ಹೇಟ್ರೆಡ್ ಇರ್ಬೋದು, ಏನಾದ್ರು ಆ ಥರ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳಿ. ಚಿಕ್ಕದಲ್ಲಿದ್ದಾಗಲೇ ಅದನ್ನು ಸರಿ ಮಾಡ್ಕೊಳ್ಬೇಕು. ಅದು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಯಾವುದೋ ಹಳೆ ವಿಷಯ ಕೂಡ ಅದು ಏನು ಅದಕ್ಕೆ ಒಂದು ಸೊಲ್ಯೂಷನ್ ಸಿಗ್ದೇನೆ ಹಾಗೆ ಉಳ್ಕೊಂಡಿದೆ. ಆವಾಗವಾಗ ಅದು ನಿಮ್ಮ ಜಗಳಗಳ ಮಧ್ಯೆ ಒಂದು ಮಿಸ್ಅಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಗ್ಗೆ ಬರ್ತಾ ಇದೆ ಅನ್ನೋದು ಕೂಡ ನಾನು ನೋಡ್ತಾ ಇದ್ದೀನಿ. ಅದನ್ನ ನೀವು ಕ್ಲೋಸ್ ಮಾಡದೇ ಇದ್ರೆ ಮುಂದುವರಿಯೋಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಇಲ್ಲಿ ನಿಮಗೆ ಸಲಹೆ ಏನಿದೆ ಅಂದರೆ, ಸ್ವಲ್ಪ ಈ ಪ್ರೀತಿ ಪ್ರೇಮ ಇರ್ಬೋದು ಅಥವಾ ಈ ರಿಲೇಷನ್ಶಿಪ್ ಸಂಬಂಧಗಳಲ್ಲಿ ಆ ಒಂದು ಮೆಚುರಿಟಿ ಇರಬೇಕು ಹ್ಯಾಂಡಲ್ ಮಾಡಬೇಕಾದ್ರೆ. ಸ್ವಲ್ಪ ಮೆಚೂರಾಗಿ ಯೋಚನೆ ಮಾಡಿ. ಓಕೆ, ಸಣ್ಣ ವಿಷಯನ ದೊಡ್ಡ ಮಾ ದೊಡ್ಡದು ಮಾಡೋದಕ್ಕೆ ಹೋಗಬೇಡಿ. ಅದು ಇಲ್ಲಿ ನಿಮಗೆ ಸಲಹೆ ಇದೆ. ಮತ್ತು ಕಂಪ್ಯಾಷನ್ ಅಂತೀವಿ. ಕಂಪ್ಯಾಷನ್ ಅಂದರೆ ಆ ವ್ಯಕ್ತಿಗೆ ಏನು ಅನ್ನಿಸ್ತಾ ಇದೆ, ಸಹಾನುಭೂತಿ. ಕಂಪ್ಯಾಷನ್ ಅಂದರೆ ಸಹಾನುಭೂತಿ. ಸೊ ಆ ವ್ಯಕ್ತಿಗೆ ಹೇಗೆ ಅನಿಸ್ತಾ ಇದೆ, ಓಕೆ ಅಂತ ಹೇಳಿ ಒಂದೊಂದ್ಸಲ ನಾವು ಯೋಚನೆ ಮಾಡಬೇಕಾಗತ್ತೆ. ಸೊ ಆ ಕಂಪ್ಯಾಷನ್ನ ಬೆಳೆಸ್ಕೊಳ್ಳಿ, ಸ್ವಲ್ಪ ಮೆಚುರಿಟಿ ಬರಲಿ. ಆವಾಗ ನಾವು ಈ ಆ ವ್ಯಕ್ತಿ ಬಗ್ಗೆ ನಾವು ಯೋಚನೆ ಮಾಡಿದಾಗ, ಸಹಾನುಭೂತಿಯಿಂದ ನೋಡಿದಾಗ ನಾವು ನಮ್ಮ ಥಿಂಕಿಂಗ್ ಚೇಂಜ್ ಆಗುತ್ತೆ, ನಾವು ನೋಡೋ ರೀತಿ ಚೇಂಜ್ ಆಗುತ್ತೆ. ಅದನ್ನು ಸ್ವಲ್ಪ ನೀವು ಅಳವಡಿಸ್ಕೋಬೇಕು ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಇದೆಲ್ಲ ಬಿಟ್ಟು ಇಲ್ಲಿ ನಿಮಗೆ ಒಂದು ಸಜೆಷನ್ ಏನಿದೆ ಅಂತಂದರೆ, ಏನೋ ಒಂದು ನೀವು ಶುರು ಮಾಡ್ತಾ ಇದ್ದೀರಲ್ವಾ, ಐಡಿಯಾಗಳು ಬರ್ತಾ ಇದೆ ಅಲ್ವಾ, ಅದ್ರ ಬಗ್ಗೆ ಗಮನ ಕೊಡಿ. ಅಲ್ಲಿ ಇಲ್ಲಿ ನಿಮ್ಮ ಮೈಂಡು ಡೈವರ್ಟ್ ಆಗ್ತಾ ಇದೆ, ಅದು ಇದು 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 ಅಂತ ಹೇಳಿ ಡೈವರ್ಟ್ ಆಗ್ತಾ ಇದೆ. ಸೊ ನೀವೇನು ಮಾಡಬೇಕು ಅಂತ ಅಂತ ಅಂದ್ಕೊಳ್ತಾ ಇದ್ದೀರಾ, ಅದ್ರ ಬಗ್ಗೆ ಗಮನ ಕೊಡಿ. ಅದನ್ನು ಪರ್ಫೆಕ್ಟ್ ಮಾಡೋದ್ರ ಮಾಡೋದಕ್ಕೆ ಕಡೆ ಗಮನ ಕೊಡಿ. ಓದಿರ್ಬೋದು, ಏನಾದರೂ ಹೊಸದು ಕಲಿಯೋದಕ್ಕೆ ಇರ್ಬೋದು, ಏನಾದರೂ ಒಂದು ಪ್ರಯತ್ನ ಪಡ್ತಾ ಇರ್ಬೋದು, ಅದ್ರ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. ಇನ್ನೊಂದು ನಾನು ಇಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ನಿಮಗೆ ಆ ಮಾತಾಡೋ ಒಂದು ಟ್ಯಾಲೆಂಟ್ ಇದೆ, ಎಲ್ಲರಿಗೂ ಇರೋದಿಲ್ಲ. ವಾಕ್ಚಾತುರ್ಯ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಮಾತಾಡೋ ಕಮ್ಯುನಿಕೇಷನ್ ಸ್ಕಿಲ್ ನಿಮ್ಮದು ತುಂಬ ಚೆನ್ನಾಗಿದೆ. ಮಾತಾಡೋ ಒಂದು ಟ್ಯಾಲೆಂಟ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ. ಓಕೆ, ಅದು ಎಲ್ಲಿ ಬೇಕಾದರೂ ನೀವು ಒಂಥರ ಹೋಗಿ ಗೆದ್ಕೊಂಬರ್ಬೋದು ಅಥವಾ ಕನ್ವಿನ್ಸ್ ಮಾಡ್ಬೋದು. ಆ ಮಾತಿದೆಯಲ್ಲ, ಅದನ್ನು ಎಲ್ಲಿ ಎಷ್ಟರ ಮಟ್ಟಿಗೆ ಯಾವಾಗ ಉಪಯೋಗಿಸ್ಬೇಕು ಅದನ್ನೆಲ್ಲ ನೀವು ಅದನ್ನು ಯೋಚನೆ ಮಾಡಿ ಉಪಯೋಗಿಸಿದ್ರೆ ನಿಮ್ಗೆ ಅದು ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ ನಿಮ್ಗೆ ಆ ಟ್ಯಾಲೆಂಟ್ ಇದೆ, ವಾಕ್ಚಾತುರ್ಯ ಇದೆ.
ಅದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ಅದನ್ನು ಇಂಪ್ರೂವ್ ಮಾಡ್ಕೊಳ್ಳಿ. ಅದನ್ನು ಎಲ್ಲಿ ಉಪಯೋಗಿಸ್ಬೇಕು, ಎಷ್ಟು ಜಗಳದಲ್ಲಲ್ಲ, ಆದರೆ ಅದನ್ನು ಕರೆಕ್ಟಾಗಿ ನೀವು ಉಪಯೋಗಿಸ್ಕೊಂಡ್ರೆ ನಿಮಗೆ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳಿ ಇಲ್ಲಿ ನಿಮಗೆ ಒಂದು ಅಡ್ವೈಸ್ ಇದೆ. ಯಾವುದೇ ಒಂದು ಡಿಸಿಷನ್ ತೊಗೊಳ್ಬೇಕಾದ್ರೂ ಅದನ್ನು ತುಂಬ ರ್ಯಾಶ್ ಡಿಸಿಷನ್ ತೊಗೊಳ್ಬೇಡಿ. ಅಂದರೆ ಏನು ಯೋಚನೆ ಮಾಡ್ದೇನೆ, ಹಿಂದೆ ಮುಂದೆ ಯೋಚನೆ ಮಾಡ್ದೇನೆ ತಕ್ಷಣ ಡಿಸೈಡ್ ಮಾಡಿಬಿಡೋದು, ಓಕೆ ಅಂತ ಅಂದ್ಬಿಡೋದು. ಓಕೆ, ಮತ್ತು ಅವ್ರಿವ್ರ ಮಾತನ್ನ ಕೇಳಿಕೊಂಡು ಡಿಸಿಷನ್ ತಗೊಳ್ಳೋದು. ಓಕೆ, ಏನಾದ್ರು ಒಂದು ಡಿಸೈಡ್ ಮಾಡಬೇಕು ಅಂತಂದರೆ ಅವ್ರಿವ್ರ ಮಾತನ್ನ ಕೇಳಿಕೊಂಡು ಡಿಸೈಡೇ ಮಾಡೋಕ್ಕಾಗೋದಿಲ್ಲ ನಿಮಗೆ. ಆ್ಯಕ್ಚುಲಿ ನಿಮಗೆ ಹೌದು ಅನಿಸ್ತಾ ಇರತ್ತೆ, ಇನ್ನೊಬ್ರು ಇಲ್ಲ ಅಂತ ಹೇಳ್ತಾರೆ. ಸೊ ಡಿಸೈಡೇ ಮಾಡೋಕ್ಕಾಗೋದಿಲ್ಲ. ಆ ರೀತಿಯಾದಂಥ ಒಂದು ಪರಿಸ್ಥಿತಿನಲ್ಲಿ ನೀವು ಒಂದೊಂದ್ಸಲ ಮಧ್ಯೆ ಸಿಕ್ಕಾಕೊಂಡಂಗೆ ಅನಿಸ್ಬೋದು. ಸೊ ಅದರಿಂದ ನೀವು ಹೊರಗೆ ಬರಬೇಕು ಅಂದರೆ ಎಲ್ಲರ ಮಾತು ಕೇಳಕ್ಕೆ ಹೋಗಬೇಡಿ. ನಿಮ್ಗೇನು ಅನಿಸ್ತಾ ಇದೆ, ಅದು ನಿಮ್ಮ ಒಳಮನಸ್ಸು ಏನು ಹೇಳ್ತಾ ಇದೆ ಅದರ ಮಾತು ಕೇಳಿ ಅಂತ ಹೇಳಿ ನಾನಿಲ್ಲಿ ಹೇಳ್ತಾ ಈ ರೀಡಿಂಗ್ನ ನಾನು ಮುಗಿಸ್ತಾ ಇದ್ದೀನಿ. ಸೊ ಇದು ಧನುರಾಶಿಯವ್ರಿಗೆ ಹೆಲ್ಪ್ ಆಗಿದೆ. ಎಲ್ಲಿ ಎಲ್ಲೋ ಒಂದು ಕಡೆ ಇದು ಯಾರಿಗೋ ಎಲ್ಲೋ ಪ್ರಪಂಚದಲ್ಲಿ ಒಂದು ಮೆಸೇಜ್ ಸಿಕ್ಕಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದರಿಂದ ನಿಮಗೆ ಹೆಲ್ಪ್ ಆಗಿದ್ದರೆ, ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಇನ್ನೊಂದು ವಿಷಯ ಓಕೆ, ನಾನು ನಾಳೆ ಹೇಳ್ತೀನಿ, ಪರವಾಗಿಲ್ಲ. ನಮಸ್ಕಾರ.